ವೆರಿ ಫಾಸ್ಟ್ ಒಬ್ಬ ಹುಡುಗನ್ ತೋರಿಸ್ತಾ ಇದ್ದೀನಿ ಅಲ್ಲಿ. ಎಷ್ಟ್ ಜನಕ್ಕೆ ಗೊತ್ತು ಕೈ ಎತ್ತಿ? ಗೊತ್ತಿರೋರ್ ಕೈ ಎತ್ತಬೇಕು, ಗೊತ್ತಿಲ್ದಿರೋರು ಬೇಡ. ಗೊತ್ತಿರೋರ್ಗೆ ಏನ್ ಹೇಳಲ್ಲ ನಾನು, ಗೊತ್ತಿಲ್ದಿರೋರ್ಗೆ ಹೇಳ್ತೀನಿ. ಎಸ್, ಈಗ ಫಸ್ಟ್ BA ಇದ್ದೀರಾ ನೀವು ಅನ್ಕೊಂಡ್ರೆ, ಫಸ್ಟ್ BA 18 ವರ್ಷ ಮುಗ್ದೋಗಿದೆ. ಇನ್ನು ನೀವು ಚೈಲ್ಡ್ ಚೈಲ್ಡ್ ತರ ಆಡ್ತಾ ಇದ್ದೀರಾ, ಮಕ್ಕಳ ತರ ಆಡ್ತಿದ್ದೀರಿ. ನಾವಿನ್ನು ಬಹಳ ದೊಡ್ಡ ಲೈಫ್ ಇದೆ, ಮುಂದ್ ಏನೋ ಟೈಮ್ ಇದೆ, ಯಾವಾಗೋ ಒಂದಿನ ಏನೋ ಮಾಡೋಣ ಅನ್ನೋ ಮಟ್ಟಕ್ಕೆ ನೀವು ಆಟ ಆಡ್ಕೊಂಡಿದ್ದೀರಾ. ಬಟ್ this ಬಾಯ್ 14 ವರ್ಷ ಅವನಿಗೆ, ಚೆನ್ನಾಗ್ ತಿನ್ಕೊಂಡ್ ಮಾಡ್ಕೊಂಡ್ ಹಂಗಿದಾನ ಅಷ್ಟೇ ಅವನು. His age is just 14 years. ಮುಖದಲ್ಲಿ ಇನ್ನು ಬೇಬಿ ಫ್ಯಾಟ್ ಅಂತ ಕರಿತೀವಿ, ಅದು ಮಕ್ಕಳಿಗಿರ್ತಾವಲ್ಲ ಫ್ಯಾಟ್, ಆ ಫ್ಯಾಟ್ ಇನ್ನು ಹೋಗಿಲ್ಲ. ನಿಮ್ಗೆಲ್ಲ ಫ್ಯಾಟ್ ಹೋಗಿದೆ, ನೀವೆಲ್ಲ ಅವನಿಗಿಂತ 4 ವರ್ಷ, 5 ವರ್ಷ, 6 ವರ್ಷ ದೊಡ್ಡವರು. That ಬಾಯ್ ಇವತ್ತು ಜಗತ್ತಿನ 500 ಕೋಟಿ ಜನಕ್ಕೆ ಗೊತ್ತು. 800 ಕೋಟಿ ಜನರಲ್ಲಿ ಒಂದ್ 300 ಕೋಟಿ ಜನ ಕ್ರಿಕೆಟ್ ಇಷ್ಟ ಇಲ್ದವ್ರು ಬಿಟ್ಟಿರ್ಬೋದು. 500 ಕ್ರೋರ್ ಜನಕ್ಕೆ ಗೊತ್ತು ಅಂತ ಅಂದ್ರೆ 14 ವರ್ಷಕ್ಕೆ ಅಚೀವ್ಮೆಂಟ್ ಮಾಡ್ದ, IPL ನಲ್ಲಿ ಸೆಕೆಂಡ್ ಫಾಸ್ಟೆಸ್ಟ್ ಸೆಂಚುರಿ ಮಾಡಿದಾನೆ ಅಂದ್ರೆ ಅವ್ನ್ ಎಷ್ಟು ವರ್ಷಕ್ಕೆ ಲೈಫ್ ಬಗ್ಗೆ ಸೀರಿಯಸ್ ತಗೊಂಡಿರ್ಬೋದು. ನೀವು 18 ವರ್ಷ, 19 ವರ್ಷ, 20 ವರ್ಷ ಆಗಿದೆ, ಇನ್ನೂ ಆರಾಮ ನಿಮ್ ಪಾಡಿಗೆ ನೀವು ಕಾಲೇಜಿಗೆ ಬರ್ತೀರಾ, ನಿಮ್ ಪಾಡಿಗೆ ನೀವು ಮನೆ ಹೋಗ್ತೀರಾ. What is life? No, ಗೊತ್ತಿಲ್ಲ. ಹಂಗಿರ್ಬಾರ್ದು. This ಬಾಯ್ ನಿಮಗೆ ಮಾಡಲ್ ಆಗ್ಬೇಕು. IPL ನೋಡ್ ಸುಮ್ನೆ ಬರೋದಲ್ಲ. 14 ವರ್ಷಕ್ಕೆ ವರ್ಲ್ಡ್ ಅಲ್ಲಿ ರೆಕಗ್ನಿಷನ್ ತಗೋತಾನೆ ಅಂದ್ರೆ ನನಗ್ 18 ಆಗಿದೆ, ನಾನೇನ್ ಮಾಡ್ತಾ ಇದೀನಿ ಯೋಚನೆ ಮಾಡ್ಬೇಕು ನೀವು. ಅನದರ್ ಬಾಯ್ ಗೊತ್ತಾ ಇವ್ರು ಯಾರು ಅಂತ? ಗುಕೇಶ್ ದೊಮ್ಮರಾಜು ಅಂತ. Is a youngest world champion. Age ಎಷ್ಟು? ನಿಮ್ ಎಲ್ಲರಿಗಿಂತ ಚಿಕ್ಕವನು. 18 ವರ್ಷ 3 ತಿಂಗಳು 4 ತಿಂಗಳು ಇರ್ಬೋದು ಅಷ್ಟೇ. ನಿಮ್ಗೆಲ್ಲ 18 ಆಗಿದೆ, ಅಥವಾ ನಿಮ್ ಸಮಕಾಲೀನ, ನಿಮ್ಮ ಕಾಲದ ಹುಡುಗ ಇವತ್ತು ವರ್ಲ್ಡ್ ಅಲ್ಲಿ ಚಾಂಪಿಯನ್ ಚೆಸ್ ಅಲ್ಲಿ, ಇಡೀ ಜಗತ್ತಿಗೆ ಗೊತ್ತು. ಅಷ್ಟ್ ಗೊತ್ತಿದೆ ಅಂದ್ರೆ ಅವ್ನು ಯಾವ ವಯಸ್ಸಿಗೆ ಸ್ಟಾರ್ಟ್ ಮಾಡಿರ್ಬೇಕು ಅಂತ. ಅಂದ್ರೆ ನಿಮಗೆ ಮೇಲ್ ಸ್ಕ್ರೀನ್ ಅಲ್ಲಿ ಕಾಣೋದ್ ಕಾಣ್ತಾ ಇರತ್ತೆ, ಕೆಳಗಡೆ ಎಫರ್ಟ್ ಇದೆಯಲ್ಲ, ಎಷ್ಟೊತ್ತಿಗೆ ಹೇಳ್ತಾ ಇದ್ದಾನೆ, ಎಷ್ಟೊತ್ತಿಗೆ ಪ್ರಾಕ್ಟೀಸ್ ಮಾಡ್ತಾನೆ, ಯಾವ ಟೈಮಿಗೆ ಬಂದ ಅವನು ಅಲ್ಲಿಗೆ ಅಂತ ಇಡೀ ಜಗತ್ ಗುರ್ಸಂಗೆ. ನೀವ್ ಥಿಂಕ್ ಮಾಡ್ಬೇಕಾಗಿರೋದು, ಗುಕೇಶ್ ಗೊತ್ತು ಬಿಡೋದು, ಇವನ್ ಗೊತ್ತು, ಸೂರ್ಯವಂಶಿ ವೈಭವ್ ಸೂರ್ಯವಂಶಿ ಗೊತ್ತು ಬಿಡೋದು ಅಲ್ಲ. ನೀವು ನೀವಾಗಿ ಚೇಂಜ್ ಆಗ್ಬೇಕು. ಇನ್ನೊಂದ್ ತೋರಿಸ್ತೀನಿ photo. Do you know this person? ಎಷ್ಟ್ ಜನಕ್ಕೆ ಗೊತ್ತು ಕೈ ಎತ್ರಿ ನೋಡ್ರಿ. ಏನ್ ಕೆಲವೇ ಕೆಲವು ಜನರಿಗೆ ಗೊತ್ತು. ಯಾರೋ ಒಬ್ಬ ಸೀರಿಯಲ್ ನಟ ಸತ್ತೋದ್ರೆ ಸಾಕು ಸ್ಟೇಟಸ್ ಹಾಕೊಂಡು ಅಯ್ಯೋ ಸತ್ತೋಗ್ಬಿಟ್ಟ ಅಂತ ಗೊಳು ಅಂತ ಅಂತೀರಾ. ಯಾರೋ ಒಬ್ಬ ಕ್ರಿಕೆಟರ್ ಕಾಲ್ ಮುರ್ಕೊಂಡ್ರೆ ಸಾಕು ಅಯ್ಯೋ ಕ್ರಿಕೆಟರ್ ಕಾಲ್ ಮುರ್ಕೊಂತು ಅಂತ ಅಳ್ತೀರಾ. This man ಇಂಡಿಯಾದ ಪ್ರತಿಯೊಬ್ಬರಿಗೂ ಗೊತ್ತಿರ್ಬೇಕು. ಇವತ್ ಕೂರ್ಸ್ಕೊಂಡಿರೋದು ಇದಕ್ಕೆ ನಿಮ್ಮನ್ನ, ನಿಮ್ಮ ಮೈಂಡ್ ಸೆಟ್ ಆಟಿಟ್ಯೂಡ್ ಇವತ್ತಿಂದ ಚೇಂಜ್ ಆಗ್ಬೇಕು.
ಯಾರೋ ಒಬ್ಬ ಫಿಲ್ಮ್ ಸ್ಟಾರ್ ಸತ್ತೋಗ್ಬಿಟ್ರೆ ಇಡೀ ಕರ್ನಾಟಕ ಮೌರ್ನಿಂಗ್ ಅಲ್ಲಿ ಇರತ್ತೆ. ಅದನ್ನ ತಪ್ಪು ಅಂತ ಹೇಳಲ್ಲ ನಾನು, ಮೌರ್ನಿಂಗ್ ಮಾಡೋಣ. ಆದ್ರೆ ಇಂಥ ಒಬ್ಬ ಮಹಾನ್ ವ್ಯಕ್ತಿ ಸತ್ತಾಗ, ಅವನ್ ಸತ್ತಿ ಇನ್ನು ಒಂದ್ ತಿಂಗಳಾಗಿಲ್ಲ, who is that person ಅನ್ನೋದು ನಿಮಗಿನ್ನೂ ಗೊತ್ತಿಲ್ಲ ಅಂತ ಅಂದ್ರೆ ನಿಮ್ ಪ್ರಪಂಚ ಯಾವ ಕಡೆ ಇದೆ, ಈ ಪ್ರಪಂಚ ಯಾವ ಕಡೆ ಇದೆ ಅಂತ. ಓಕೆ, ಇವ್ರು ಯಾರು ಅಂತ ಪರಿಚಯ ಮಾಡ್ಸಕ್ಕೂ ಮುಂಚೆ ಇನ್ನೂ ಒಂದ್ ತೋರ್ಸ್ಬಿಡ್ತೀನಿ ನಿಮಗೆ. ಓಕೆ, ಇವ್ರು ಯಾರು ಗೊತ್ತಾ? ಗೊತ್ತು. ಇವ್ರು ಯಾರು ಗೊತ್ತಾ? ಗೊತ್ತು. ಇವರು ಗೊತ್ತಿರ್ಬೇಕು ನಿಮಗೆ. ಯಾಕೆ ಅಂದ್ರೆ ನಿಮಗೆ ಹನುಮಂತು ಗೊತ್ತಿರೋದು ನಮ್ಗೇನು ತಪ್ಪು ಅಂತ ಹೇಳಲ್ಲ. ನಿಮ್ ಜಿಲ್ಲೆಯವರು ಹನುಮಂತು ಒಬ್ಬ ಕರ್ನಾಟಕದಲ್ಲಿ ಪಾಪ್ಯುಲರ್ ಏನದು ರಿಯಾಲಿಟಿ ಶೋನಲ್ಲಿ ಇರೋಂಥವ್ರು ಗೊತ್ತಿರ್ಲಿ. ವಿರಾಟ್ ಕೊಹ್ಲಿ ಜಗತ್ತಿನ ಕ್ರಿಕೆಟ್ ಅಲ್ಲಿ ನೇಮ್ ಮಾಡಿದಾರೆ, ಗೊತ್ತಿರ್ಲಿ. The same time ಈ ಪರ್ಸನ್ ಕೂಡ ಗೊತ್ತಿರ್ಬೇಕು. ಆ ವರ್ಲ್ಡ್ ಕಡೆ ಕರ್ಕೊಂಡು ಹೋಗೋದಕ್ಕೆ ಇವತ್ತು ಸೆಷನ್ ಮಾಡ್ಕೊಂಡಿರೋದು. ಈಗ ಹೇಳ್ರಿ, ಎಷ್ಟು ಜನಕ್ಕೆ ಸಕ್ಸಸ್ ಬೇಕು? ಕೈ ಎತ್ರಿ ಎಲ್ಲ. ನೀವು ಕುಣಿದಾಡ್ಬೇಕು ಇವತ್ತು. ಮಹೇಶ್ ಮಾಸಾಳ್ ಸರ್ ಬಂದ್ರೆ ಡ್ಯಾನ್ಸ್ ಮಾಡಿಸ್ತಾರ ಅವ್ರೀಗ. ಅಲ್ಲಿ ಹುಡುಗರಿಗೆ ಬೇಡ ಅನ್ಸ್ತಾ ಇದೆ ಸಕ್ಸಸ್ ಬೇಡ. ಈ ಕಡೆ girls, okay, down. Why, what is success, ಹೆಂಗ ಅದನ್ನ ಪಡ್ಕೋಬೇಕು ಡಿಸ್ಕಸ್ ಮಾಡ್ತಾ ಹೋಗೋಣ. ನಂಬರ್ 1, ಇವತ್ 500 ಜನ ಯಾಕೆ ಕೂರ್ಸಿವಿ ಅಂದ್ರೆ, ಜಗತ್ನಲ್ಲಿ ಇದುವರೆಗೂ ಇವತ್ ನಾನ್ ಮಾತಾಡ್ತಾ ಇರೋದೇ ಫಸ್ಟ್ ಅಲ್ಲ, ಇದ್ರಿಂದ ಸಾವಿರಾರು ಜನ ರಿಸರ್ಚ್ ಮಾಡ್ಬಿಟ್ಟಿದ್ದಾರೆ. Success reaches to 5% people only ಅಂತ. 5% ಜನಕ್ಕೆ ಮಾತ್ರ ಸಕ್ಸಸ್ ಸಿಗತ್ತೆ, 95% ಜನಕ್ಕೆ ಸಿಗಲ್ಲ ಅಂತ. ಓನ್ಲಿ 5% ಪೀಪಲ್. ನಾವ್ ಹೆಚ್ಚು ಜನ ಕೂರ್ಸಿರೋದು ನಮ್ಮ ಪ್ರಿನ್ಸಿಪಲ್ ಸರ್, ಮೇಡಮ್ ಸರ್ ಎಲ್ಲ ಸರ್ ಯಾಕೆ ಕೂರ್ಸಿದೀವಿ ಅಂದ್ರೆ, 1,000 ಜನ ಕೂತ್ರೆ 5% ಅಂದ್ರೆ 50 ಜನ ಆಗ್ತಾರೆ ಅಂತ. ಈಗ ಹೇಳ್ರಿ, 95% ಬೇಕಾ 5% ಬೇಕಾ? ಮಾತಾಡ್ರಿ. 5%. 5% ಎಷ್ಟು ಜನಕ್ಕೆ ಬೇಕಾಗೈತ್ರಿ? 5% ಮೀನ್ ಸಕ್ಸಸ್ ಅದು. 95% ಅಂದ್ರೆ ಫೇಲ್ಯೂರ್. ಯಾವ ಕಡೆಗೆ ಬರ್ತೀರಾ? 5% ಕಡೆ ಬರ್ತೀರಾ. ಯಾಕೆ ಇದು ಹೇಳ್ತೀವಿ ಅಂದ್ರೆ, ಸಕ್ಸಸ್ ಅನ್ನೋದು ಎಲ್ರಿಗೂ ಸಿಗಲ್ಲ. ಈಗ ನನ್ನ ಕಾಲೇಜಲ್ಲಿ 100 ಜನ ಇದ್ವಿ. ಇವತ್ 100 ಜನನು ನಾವು ಅಲ್ಯೂಮಿನಿ ಮೀಟ್ ಆದಾಗ 95 ಜನ ಆರ್ಡಿನರಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. 5% ಮಾತ್ರ ರಿಚ್ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ರಿಚ್ ಅಂದ್ರೆ ದುಡ್ಡೇ ಅಂತ ಅಲ್ಲ, ದುಡ್ಡಿನ ಆಚೆಗೆ ರಿಚ್ನೆಸ್ ಇದೆ. 5 ಜನ ಹೋದ್ರೆ ನಾವು ಆ 100 ಜನನು ಏನ್ 95 ಜನ ಉಳ್ದೋರಿದ್ದಾರೆ, ಗಿವ್ ಮೋರ್ ರೆಸ್ಪೆಕ್ಟ್ ಅಂಡ್ ನಮ್ ಜೊತೆ ತುಂಬಾ ಅಗಾಧ ಗೌರವದಿಂದ ಇರ್ತಾರೆ. ನಾವು ಅವ್ರಿಗೇನ್ ಗೌರವ ಕೊಡಲ್ಲ ಅಂತಲ್ಲ, ಬಟ್ ಅವ್ರು ಒಪ್ಕೊಂತಾರೆ we are not successful. ನನ್ನ ಫ್ರೆಂಡ್ ಒಬ್ಬ SSLC ನಲ್ಲಿ 95%, 95, ನಾನ್ 65 ಓನ್ಲಿ, 95%. PUC ನಲ್ಲಿ 83%. ಎಲ್ಲೋ ಒಂದ್ ಕಡೆ ದಾರಿ ತಪ್ಪದ ಅವನು, ಎಲ್ಲೋ ಒಂದ್ ಕಡೆ. ನಂದು PUC 73, SSLC ನಲ್ಲಿ 30% ಕಡಿಮೆ, PUC ನಲ್ಲಿ 10% ಕಡಿಮೆ. ಹುಬ್ಳಿಗೆ ಹೋದ್ರೆ bus stand, government bus stand ಪಕ್ಕದಲ್ಲಿ ಶೆಟ್ಟಿ ಬೀಡಾ ಸ್ಟಾಲ್ ಅಂತ ಇದೆ. 83% ತೆಗೆದಂತ ಸೈನ್ಸ್ ಸ್ಟೂಡೆಂಟು ಟುಡೇ ಬೀಡಾ ಅಂಗಡಿಯಲ್ಲಿ ಬೀಡಾ ಹಾಕ್ತಾ ಇದ್ದಾನೆ. ಹಂಗಂತ ಅವನೇನು ದುಡ್ಡಿಲ್ಲ ಅಂತಲ್ಲ, ಒಂದ್ ದಿನಕ್ಕೆ ಒಂದ್ ಬೀಡ ಅಂಗಡಿಯಲ್ಲಿ 5,000 ರೂಪಾಯಿ ದುಡಿತಾನೆ, ತಿಂಗಳಿಗೆ 1.5 ಲಕ್ಷ, ನನಗಿಂತ 25,000 ಜಾಸ್ತಿ ದುಡಿತಾನೆ. ಬಟ್ ಅವನಿಗೆ ಕೇಳಿದ್ರೆ what he want he can't get. ಏನ್ ಆಗ್ಬೇಕು ಅನ್ಕೊಂಡಿದ್ದ ಅದ್ ಆಗ್ಲಿಲ್ಲ. ದುಡ್ಡು ಬರ್ತಾ ಇದೆ, ಏನ್ ಆಗ್ಬೇಕು ಅನ್ಕೊಂಡಿದ್ದು ಅದಾಗಿಲ್ಲ ಅಂದ್ರೆ ಅವನೇ ಒಪ್ಕೋತಾನೆ ನಾನು ಫೇಲ್ಯೂರ್ ಪರ್ಸನ್ ಅಂತ. You are successful. ಹಂಗಾಗಿ ನೀವೇನ್ ಅಂದ್ಕೊಂತೀರೋ ಅದನ್ ಮಾಡ್ಬೇಕು. ಹಾಸ್ಪಿಟ್ಲ್ ಬೆಡ್ ಅಲ್ಲಿ ಒಬ್ರು ಮಲಗಿರೋ ಅಜ್ಜಿ ಇದ್ದಾಳೆ. ಆ ಅಜ್ಜಿಗೆ 1 ಕೋಟಿ ದುಡ್ಡು ಬೇಕಾ, ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗ್ಬೇಕಾ, ಯಾವ್ದ್ ಬೇಕೀಗ? ಅವಳಿಗೆ ಅದೇ ಸಕ್ಸಸ್. ಹೆಲ್ತ್ ಇಲ್ದೇ ಇರೋರ್ಗೆ ಹೆಲ್ತ್ ಸಕ್ಸಸ್, ವೆಲ್ತ್ ಇಲ್ದೇ ಇರೋರ್ಗೆ ವೆಲ್ತ್ ಸಕ್ಸಸ್, ಕಾಲ್ ಇಲ್ದವ್ರಿಗೆ ಕಾಲ್ ಬಂದ್ ನಡಿಯಕ್ಕಾದ್ರೆ ಸಕ್ಸಸ್. ಹಂಗಾಗಿ ಯಾರಿಗ್ ಯಾವ್ದ್ ಬೇಕೋ ಅದು ಪಡ್ಕೊಳ್ಳೋದ್ ಸಕ್ಸಸ್. ಇವತ್ತು ನೀವು 5% ಕ್ಲಬ್ಬಿಗೆ ಬರ್ತಾ ಇದ್ದೀರಾ. ಇಷ್ಟ ದಿನ 95 ಇದ್ರೇನು ಗೊತ್ತಿಲ್ಲ. ಇವತ್ತಿನ ಸೆಷನ್ಗಳಾದ್ಮೇಲೆ ನಿಮ್ಮ ಈ ಕಡೆಯಿಂದ ಆ ಕಡೆಗೆ ಶಿಫ್ಟ್ ಆಗ್ಬೇಕು.